ನಮಸ್ಕಾರ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ದಿನ ಒಂದು ವಿಚಿತ್ರವಾದಂತಹ ಪ್ರಸಂಗವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು ದಿನ ನನ್ನ ಸ್ನೇಹಿತೆಯ ಗೃಹ ಪ್ರವೇಶಕ್ಕೆ ಅಂತ ಒಂದು ಕಡೆಗೆ ಹೋಗಿದ್ವಿ ನಾವು. ಸರಿ, ಅತ್ಯಂತ ಕಷ್ಟದಿಂದ ಬೆಳೆದವಳು ಅವಳು. ತುಂಬ ಸಂಕಷ್ಟವನ್ನೆಲ್ಲ ಎದುರಿಸ್ಕೊಂಡ್ಬಿಟ್ಟು ಒಂದು ರೆವಿನ್ಯೂ ಸೈಟ್ ತೊಗೊಂಡ್ಬಿಟ್ಟು ಒಂದು ಚಿಕ್ಕ ಮನೆಯನ್ನು ಕಟ್ಕೊಂಡಿದ್ಲು. ಅವಳು ಚಿಕ್ಕ ಮನೆಯನ್ನು ಕಟ್ಟಿಕೊಂಡಿದ್ದೆ ಅವರ ನೆಂಟರಿಷ್ಟರಿಗೆ ಯಾರಿಗೂ ಇಷ್ಟನೇ ಆಗಿರಲಿಲ್ಲ. ತೀರಾ ಬಡತನದಲ್ಲಿರ್ತಕ್ಕಂಥ ಹುಡುಗಿ ಇಷ್ಟು ಮಟ್ಟದ ಮನೆಯನ್ನು ಕಟ್ಟು ಸ್ವಂತದ ಮನೆಯನ್ನು ಕಟ್ಕೊಂಡ್ಲಲ್ಲ ಅನ್ನುವಂತಹ ಉರಿಯಲ್ಲೇ ಎಲ್ಲರೂ ಸಹ ತುಂಬ ಹೊಟ್ಟೆಗಿಚ್ಚು ಪಡ್ತಾ ಇದ್ರು. ಆ ದಿನ ಗೃಹ ಪ್ರವೇಶ ಆಯಿತು. ಆಪ್ತೇಷ್ಟರೆಲ್ಲ ಬಂದು ಹೋದ್ರು, ಸ್ನೇಹಿತರೆಲ್ಲ ಹೊರಟೋದ್ರು. ಜೊತೆಯಲ್ಲಿ ಇದ್ದಂತಹ ಅಣ್ಣ ತಮ್ಮಂದಿರಾದಿಯಾಗಿ, ತಾಯಿ ತಂದೆಯರ ಆದಿಯಾಗಿ ಯಾರೂ ಸಹ ಅವಳ ಮನೆಯಲ್ಲಿ, ಗೃಹ ಪ್ರವೇಶ ಆದಂತಹ ಮನೆಯಲ್ಲಿ ಉಳಿಲಿಲ್ಲ. ಎಲ್ಲರೂ ವಾಪಸ್ಸು ಸಂಜೆ ಹೋಗ್ಬಿಟ್ರು. ಆ ದಿನ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಫಂಕ್ಷನ್ಗಳು ತುಂಬ ಇದ್ದಿದ್ರಿಂದ ಕೆಲವು ಆಪ್ತೇಷ್ಟರು ಸಂಜೆ ಮೇಲೆ ಮನೆಗೆ ಬಂದರು. 7-8 ಗಂಟೆಯಷ್ಟೊತ್ತಿಗೆ ಎಲ್ಲ ಸ್ನೇಹಿತರು ಸಹ ಮನೆಯಿಂದ ಅವರವರ ಮನೆಗಳಿಗೆ ತಲುಪಿದ್ರು. ಆಗ ಕೊನೆಯ ಸ್ನೇಹಿತರನ್ನ ಬೀಳ್ಕೊಂಡು ಬಂದಂತಹ ಗಂಡ ಹೆಂಡತಿಗೆ ಒಂದು ಆಶ್ಚರ್ಯ ಕಾದಿತ್ತು. ಏನಪ್ಪಾ ಅಂತ ಹೇಳಿದ್ರೆ, ಗೃಹ ಪ್ರವೇಶವಾದಂತಹ ಮನೆಯಲ್ಲಿ ಹಾಲಿನಲ್ಲಿ ಇಟ್ಟಿದ್ದಂತಹ ಸ್ಟೂಲಿನ ಮೇಲೆ ಒಂದು ಪಕ್ಷಿ ಬಂದು ಕೂತ್ಬಿಟ್ಟಿತ್ತು. ಹಿಂಬಾಗಿಲನ್ನ ಇವರು ಹಾಕೋದಕ್ಕೆ ಮರ್ತಿದ್ರು, ಮುಂಬಾಗಿಲು ಸಹ ಓಪನ್ ಆಗಿದ್ರಿಂದ ಆ ಪಕ್ಷಿ ಯಾವ ಕಡೆಯಿಂದ ಎಲ್ಲಿಗೆ ಬಂತು, ಹೇಗೆ ಬಂತು, ಯಾರು ತಂದ್ಬಿಟ್ಟು ಅನ್ನೋದ್ರ ಬಗ್ಗೆ ಯಾವುದು ಸಹ ಇವರಿಗೆ ಗೊತ್ತಾಗ್ಲೇ ಇಲ್ಲ. ತುಂಬ ಗಾಬರಿ ಆದರು. ಗಂಡ ಹೆಂಡತಿ ಮಗು ಮಾತ್ರ ಆ ಮನೆಯಲ್ಲಿದ್ದಾರೆ. ಇಷ್ಟು ವಿಚಿತ್ರವಾಗಿ ಈ ರೀತಿಯಲ್ಲಿ ಒಂದು ದುಸ್ವಪ್ನ ಆಗುತ್ತೆ, ಈ ರೀತಿಯಲ್ಲಿ ಒಂದು ಪಕ್ಷಿಯನ್ನು ನಾವು ನಮ್ಮ ಮನೆಯೊಳಗೆ ಕಾಣ್ತೀವಿ ಅನ್ನುವಂತಹ ಕನಸು ಮನಸ್ಸಲ್ಲೂ ಸಹ ಅವರು ನೆನೆಸ್ಕೊಂಡಿರಲಿಲ್ಲ. ಎಷ್ಟು ಆಘಾತಕ್ಕೊಳಗಾದ್ರು ಅಂದರೆ ಮೂರು ಜನನು ಒಂದು ಥರ ಬಾಯಿ ಬರದ ಹಾಗೆ, ವಿದ್ಯುತ್ ಶಾಕ್ ಆದ ಹಾಗೆ ನಿಂತು ಬಿಟ್ರು. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಪಿಳಿ ಪಿಳಿ ಅಂತ ಪಕ್ಷಿ ಕಣ್ಣು ಬಿಡ್ತಾ ಇತ್ತು. ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಗೊತ್ತೇ ಆಗಲಿಲ್ಲ ಸ್ನೇಹಿತರೆ. ದಂಪತಿಗಳು ಸ್ವಲ್ಪ ಧೈರ್ಯ ಮಾಡಿಕೊಂಡು ಆ ಪಕ್ಷಿಯನ್ನು ಮನೆಯಿಂದ ಹೊರಗೆ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅದು ಎಷ್ಟು ಪ್ರಯತ್ನ ಪಟ್ಟರು ಒಂದು ರೂಮಿಂದ ಇನ್ನೊಂದು ರೂಮಿಗೆ ಹೋಗ್ತಾ ಇತ್ತು. ಕೊನೆಯಲ್ಲಿ ಅಡುಗೆ ಮನೆಯಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಶೆಲ್ಫಲ್ಲಿ ಹೋಗ್ಬಿಟ್ಟು ಕುತ್ಕೊಂಡ್ಬಿಡ್ತು. ಏನು ಮಾಡಿದ್ರು ಸಹ ಅದು ಆ ಕಡೆ ಈ ಕಡೆ ಜರುಗಾಡ್ತಿಲ್ಲ. ಸುಮ್ಮನೆ ಕತ್ತಲ್ಲಾಡ್ಸ್ಕೊಂಡು ಆ ಕಡೆ ಈ ಕಡೆ ದಪ್ಪ ದಪ್ಪ ಕಣ್ಬಿಟ್ಕೊಂಡು ನೋಡ್ತಾನೆ ಇದೆ. ನಿಜವಾಗೂ ದಂಪತಿಗಳು ತುಂಬ ಹೆದರಿ ಬಿಟ್ರು. ಇದೇನಪ್ಪ ಆಯಿತು, ಇಂಥ ಶುಭ ಸಂದರ್ಭದಲ್ಲಿ ಈ ರೀತಿ ಆಯ್ತಲ್ಲ ಅಂತೇಳಿ ಹೇಳ್ಬಿಟ್ಟು ಮನಸ್ಸನ್ನು ತುಂಬ ಕೆಡಿಸ್ಕೊಂಡಿದ್ರು. ಆಗ ಅವರಿಗೆ ಆ ದಿನ ಗೃಹ ಪ್ರವೇಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಪುರೋಹಿತರ ನೆನಪಾಯಿತು. ನೇರವಾಗಿ ಅವರು ಪುರೋಹಿತರ ಮನೆಗೆ ಹೋಗ್ಬಿಟ್ಟು ಹೀಗಾಗಿದೆ ಸ್ವಾಮಿ ಅಂತ ಹೇಳ್ಕೊಂಡ್ರು. ಪುರೋಹಿತರು ಬಂದು ಅದಕ್ಕೆಲ್ಲ ಯಾಕೆ ಹೆದರ್ಕೋತೀರಾ, ಏನೂ ಆಗೋದಿಲ್ಲ ಅಂತೇಳಿ ಹೇಳ್ಬಿಟ್ಟು ಅವ್ರ ಜೊತೆಗೇನೆ ಅವ್ರ ಮನೆಗೆ ವಾಪಸ್ ಬಂದರು.
ಬಂದಂತಹ ಪುರೋಹಿತರು ಮನೆ ತುಂಬ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿದರು. ಹಾಗೆಯೇ ಅಲ್ಲೇ ಇದ್ದಂತಹ ಹೋಮಕುಂಡದಲ್ಲಿ ಅವರು ಒಂದಷ್ಟು ಮನೆಯಿಂದ ಸಾಮಾನುಗಳನ್ನು ತಂದಿದ್ರು, ಅದನ್ನು ಹಾಕಿಬಿಟ್ಟು ಒಂದು ಚಿಕ್ಕ ಹೋಮವನ್ನು ಮಾಡಿದರು. ಇದನ್ನು ಏನಂತ ಕರೀತಾರೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇದು ಗೂಕ ಶಾಂತಿ ಅನ್ನುವಂಥ ಹೋಮ. ಈ ರೀತಿಯಲ್ಲಿ ನಿಶಾಚರಿಗಳು ಮನೆಗೆ ಬಂದ್ಬಿಟ್ರೆ, ನಿಶಾಚರ ಪಕ್ಷಿಗಳು ಮನೆಗೆ ಬಂದ್ಬಿಟ್ರೆ ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ. ಅವು ಆಗ ಈಗಾಗಲೇ 5-6 ತಿಂಗಳಿಂದ ಕಟ್ಟಿರ್ತಕ್ಕಂಥ ಮನೇಲಿ ಯಾರೂ ವಾಸ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರವಾಗಿ ಅವು ಇಲ್ಲೇ ಮನೆ ಮಾಡ್ಕೊಂಡು ಇರುವಂಥ ಸಾಧ್ಯತೆಗಳು ಇರ್ತವೆ. ಸಡನ್ನಾಗಿ ಗೃಹ ಪ್ರವೇಶದ ದಿನ ಬಂದಾಗ ಅದು ರಾತ್ರಿ ವೇಳೆಯಲ್ಲಿ ಅದು ಬಂದಿದೆ, ತಾನು ಕಂಡುಕೊಂಡಂತಹ ವಾಸಸ್ಥಾನಕ್ಕೆ ಬಂದಿದೆ ಅಷ್ಟೇ. ಅದರಲ್ಲಿ ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ. ಆದರೂ ನಮ್ಮ ಮನಸ್ಸಿನ ಸಂತೋಷಕ್ಕಾಗಿ ಹೆದರಿಕೆಯನ್ನು ಓಡಿಸ್ಲಿಕ್ಕೋಸ್ಕರವಾಗಿ ಒಂದು ಗೂಕ ಶಾಂತಿ, ಗೂಕ ಎಂದರೆ ಗೂಬೆ ಅಂತ, ಗೂಕ ಶಾಂತಿ ಅನ್ನುವಂಥ ಈ ಚಿಕ್ಕ ಹೋಮವನ್ನು ಮಾಡ್ತೇವೆ. ಇದರಿಂದ ಕಲೈಶ್ವರ್ಯಗಳು ನಮ್ಮ ಮನೆಗೆ ಬರ್ತವೆ, ಹೆದರ್ಕೊಳ್ಬೇಡಿ ಅಂತ ಅವರಿಗೆ ಧೈರ್ಯವನ್ನು ಹೇಳಿ ಗೂಕ ಶಾಂತಿಯನ್ನು ಮಾಡಿ ಹೊರಟೋದ್ರು. ಇಷ್ಟೆಲ್ಲ ಆಗಿ ನಿದ್ದೆ ಬರದೆ ಬೆಳಗ್ಗೆ ಆಗೋ ತನಕ ಎಚ್ಚರವಾಗಿದ್ದುಕೊಂಡೇ ಕಳೆದಿದ್ದಾಯಿತು. ನಂತರದಲ್ಲಿ 7-8 ಗಂಟೆಯ ಅಷ್ಟೊತ್ತಿಗೆ ಮನೆಯ ಮುಂದೆ ಒಬ್ಬ ವ್ಯಕ್ತಿ ಬಂದ. ಮನೆಯ ಮುಂದೆ ಬಂದು ಒಬ್ಬ ವ್ಯಕ್ತಿ ಬಂದ. ಹೇಗಿದ್ದ ಅಂತ ಹೇಳಿದೆ, ತಲೆಗೊಂದು ಬೇಕಾಬಿಟ್ಟಿ ಒಂದು ಪೇಟವನ್ನು ಕಟ್ಕೊಂಡಿದ್ದ, ಒಂಥರ ಕ್ರೂರವಾಗಿದ್ದ, ಚಿತ್ರ ವಿಚಿತ್ರ ಡ್ರೆಸ್ಸನ್ನು ಹಾಕ್ಕೊಂಡಿದ್ದ. ಸೀದಾ ಮನೆಯ ಒಳಭಾಗಕ್ಕೆ ಬಂದು ಬಿಟ್ಟ ಅವನು. ಗೇಟನ್ನು ತೆಗೆದ್ಬಿಟ್ಟು ಸೀದಾ ಒಳಭಾಗಕ್ಕೆ ಬಂದು ದ್ವಾರ ಬಾಗಿಲ ಹತ್ರ ನಿಂದ್ಬಿಟ್ಟು ಏನೇನೋ ಬಡಬಡಿಸ್ಲಿಕ್ಕೆ ಪ್ರಾರಂಭ ಮಾಡ್ದ. ನಿಮ್ಮ ಮನೆಯಲ್ಲಿ ದುಡಿತಾ ಇರ್ತಕ್ಕಂತಹ ಮುಖ್ಯ ವ್ಯಕ್ತಿಯ ಮೇಲೆ ದುಷ್ಟ ಪ್ರಯೋಗ ಆಗಿದೆ, ಬರುವವರು ಲಿಂಬೆಹಣ್ಣನ್ನ ಕೈಯಲ್ಲಿ ಇಟ್ಕೊಂಡೇ ಬಂದಿದ್ದಾರೆ, ನಿಮ್ಮ ಮೇಲೆ ಇಂತಿಂಥದ್ದು ಪ್ರಯೋಗ, ಮಾಟ ಮಂತ್ರಗಳು ಪ್ರಯೋಗ ಆಗಿದೆ, ಇನ್ನು 3 ದಿವಸದ ಒಳಗಡೆ ನಿಮಗೆ ಇಂತಿಂತಹ ರೀತಿಯಲ್ಲಿ ತೊಂದರೆ ಆಗುತ್ತೆ ಅಂತ ಸ್ವಲ್ಪ ಹೆದರಿಕೆ ಉಂಟಾಗುವ ರೀತಿಯಲ್ಲೇ ಅವನು ಹೇಳ್ತಾ ಇದ್ದ. ಇದಕ್ಕೋಸ್ಕರ ನೀವು 3 ದಿವಸ ಸ್ಮಶಾನದಲ್ಲಿ ರಾತ್ರಿ ವೇಳೆ ಹೋಗ್ಬಿಟ್ಟು ಇಂತಿಂಥ ಅನುಷ್ಠಾನಗಳನ್ನು ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ಸರ್ವನಾಶ ಆಗುತ್ತೆ, ಹಾಗೆ ಹೀಗೆ ಅಂತ ಏನೇನೋ ಬಡಬಡಿಸ್ತಾನೆ ಇದ್ದ. ತುಂಬ ವಿಚಿತ್ರವಾಗಿತ್ತು, ತುಂಬ ಭಯಂಕರವಾಗಿತ್ತು ಕೇಳಲಿಕ್ಕೆ. ಆದ್ದರಿಂದ ಏನು ಮಾಡಬೇಕು ಅಂತ ತೋಚದೇ ಇದ್ದಾಗ ಮನೇಲಿದ್ದಿದ್ದಷ್ಟು ದುಡ್ಡನ್ನು ಕೊಡು ಅಂತೇಳಿ ಹೇಳಿಬಿಟ್ಟು ಅವನು ಕಾಡೋಕ್ಕೆ ಶುರು ಮಾಡ್ದ. ಆಗ ಅವನು ಕೇಳಿದ್ದನ್ನೆಲ್ಲ ಮಾಡ್ತಾ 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 ಕೊನೆಯಲ್ಲಿ ಮನೇಲಿ ಇಷ್ಟು ದುಡ್ಡಿದೆಯಲ್ಲ ಅಷ್ಟು ಕೊಡು ಅಂತ ಕೊನೆಯಲ್ಲಿ ಅವಳ ಕೈಯಲ್ಲಿ ಇದ್ದಿದ್ದು ಪಾಪ 3,000 ರೂಪಾಯಿಗಳು ಮಾತ್ರ, ಕೇವಲ 3,000 ರೂಪಾಯಿಗಳು. ಅದನ್ನು ಕೊಟ್ಟರೆ ಮಾತ್ರ ನಿನ್ನ ಗಂಡ ಉಳಿತಾನೆ, ನೀನು ಉಳಿತಾನೆ ಅಂತೇಳಿಬಿಟ್ಟು ಹೆದರ್ಸಿದ. ಇಷ್ಟೆಲ್ಲ ಆದಾಗ ಅವಳು ಹೇಳಿದ್ದು, 3 ದಿವಸ ಸ್ಮಶಾನಕ್ಕೆ ಹೋಗಿ ನನಗೇನೂ ಮಾಡೋಕ್ಕಾಗಲ್ಲ, ಅಂತ ಇರೋದಷ್ಟು ದುಡ್ಡನ್ನು ಕೊಡ್ತೀನಿ, ನೀನೇ ಹೋಗಿ ನಮ್ಮ ಪರವಾಗಿ ನೀನು ಅದನ್ನು ಸ್ಮಶಾನದಲ್ಲಿ ಏನೇನು ಮಾಡಬೇಕೋ ಅದನ್ನು ಮಾಡು, ಮತ್ತು ಇತ್ಲಾಗ ತಿರುಗಿ ನೋಡಬೇಡ, ಇತ್ಲಾಗ ತಿರುಗಿ ನೋಡಿದ್ರೆ ನಿನಗೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತ ಧೈರ್ಯದಿಂದ ನನ್ನ ಫ್ರೆಂಡ್ ಹೇಳೇ ಬಿಟ್ಲು ಕಡೆಗೆ. ಅಂತಹ ಸಂದರ್ಭದಲ್ಲಿ ಯಾರಿಗೂ ಬರಲೇ ಇಲ್ಲ, ಫೋನ್ ರಿಸೀವ್ ಮಾಡಬೇಡಿ ಅಂತ ಹೇಳ್ತಾ ಇದ್ದ. ಯಾರು ಬಂದರೆ ಅವ್ರು ಯಾರನ್ನೂ ಕರಿಬೇಡಿ ಮನೆಗೆ ಅಂತೇಳಿ ಹೇಳ್ಬಿಟ್ಟು ಹೆದರ್ಸ್ತಾ ಇದ್ದ. ಈ ರೀತಿಯಲ್ಲಿ ಮಾತು ಒಟ್ಟಿನಲ್ಲಿ ಎಲ್ಲ ಥರದಲ್ಲಿ ಒಂಥರ ಮಾನಸಿಕವಾಗಿ ತುಂಬ ಚಿತ್ರ ಹಿಂಸೆಯನ್ನು ಅನುಭವಿಸ್ತಕ್ಕಂತಹ ಪರಿಸ್ಥಿತಿ ನನ್ನ ಗೆಳತಿಗೆ ಬಂದಿತ್ತು. ಆ ಜೊತೆಯಲ್ಲಿದ್ದ ನನಗೂ ಸಹ ತುಂಬಾ ಒಂಥರ ಹಿಂಸೆ ಆಗ್ತಾ ಇತ್ತು. ಇದು ನಿಜವಾಗಿಯೂ ನಡೆದಂತಹ ಘಟನೆ. ಎಷ್ಟು ಭಯಂಕರ ಅನುಭವ ಅದು ಅಂತ ಹೇಳಿದರೆ ಯಾರೂ ಸಹ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಭಯಂಕರವಾಗಿತ್ತು.
ಹಾಗೆಯೇ ನಾವು ಕಟ್ಟಿರ್ತಕ್ಕಂತಹ ಮನೆಯ ಅಕ್ಕಪಕ್ಕಗಳಲ್ಲಿ ಒಂದು 5-6 ಮನೆಗಳು ಒಂದು 7-8 ದಿವಸದ ಹಿಂದೆ ಗೃಹ ಪ್ರವೇಶವಾಗಿದ್ದಂತಹ ಕುರುಹುಗಳೆಲ್ಲ ಕಾಣ್ತಾ ಇತ್ತು. ಅದರಲ್ಲಿ ಒಂದೆರಡು ಮನೆಗಳಲ್ಲಿ ಬೀಗ ಹಾಕಿದ್ದಿದ್ದು ಕಂಡು ಆಶ್ಚರ್ಯ ಆಯಿತು ನನಗೆ. ಈಗಿನ ಗೃಹ ಪ್ರವೇಶ ಆಗಿದ್ದಂಥ ಮನೆಯಲ್ಲಿ ಯಾಕೆ ಹೀಗೆ ಬೀಗ ಹಾಕಿದ್ದಾರೆ ಅಂತ ತಿಳ್ಕೊಂಡಾಗ ಇದೇ ಥರದ ವಿಚಾರಗಳು ಕೇಳಿಬಂತು, ಹೀಗಾಯ್ತಂತೆ ಅನ್ನುವಂಥ ಮಾತುಗಳು ಕೇಳಿಬಂತು. ಆಮೇಲೆ ನೋಡಿದಾಗ ಒಬ್ಬ ವ್ಯಕ್ತಿಯು ಸಾಕಿರ್ತಕ್ಕಂತಹ ಈ ಪಕ್ಷಿಯನ್ನು ತಂದ್ಬಿಟ್ಟು ನೋಡ್ಕೊಂಡು ಇದ್ಕೊಂಡ್ಬಿಟ್ಟು ಜನ ಇಲ್ದಿದ್ದಾಗ ಅದನ್ನು ಕಿಟಕಿ ಮೂಲಕನೋ ದ್ವಾರದ ಮೂಲಕನೋ ಒಳಗಡೆಗೆ ಇಟ್ಕೊಂಡ್ಬಿಟ್ಟು ಮಾರನೇ ದಿನ ಬಂದು ಅವರಿಗೆ ಹೆದರಿಸಿ ಬೆದರಿಸಿ ನನ್ನ ಸ್ನೇಹಿತೆಗೆ ಮಾಡಿದ ಹಾಗೆ ಧನಕನಕಗಳನ್ನು, ದುಡ್ಡು, ಹಣ, ಬಂಗಾರ ಎಲ್ಲವನ್ನು ದೋಚ್ಕೊಂಡು ಹೋಗ್ತಾ ಇದ್ದ. ಅವರ ಮನಸ್ಸಲ್ಲಿ ಇಲ್ಲದ ಭಯವನ್ನು ಬೀರ್ತಾ ಇದ್ದ. ಜೊತೆಗೆ ಅಲ್ಪ ಸ್ವಲ್ಪ ಕೆಟ್ಟ ಇದನ್ನು ಸಹ ಕಲ್ತಿರೋದ್ರಿಂದ ಪ್ರಯೋಗವನ್ನು ಸಹ ಮಾಡ್ತಿದ್ದ ಅಂತ ಅನಿಸುತ್ತೆ. ಅವನು ಮಾತನಾಡುವಾಗ ಅವನಿಗೆ ಎದುರು ಹೇಳುವಂತಹ ಛಾತಿ ಯಾರಿಗೂ ಇರ್ತಾನೆ ಇರಲಿಲ್ಲ. ಯಾಕಂದರೆ ನಾನು ಅಲ್ಲೇ ಎದುರೇ ಇದ್ದಿದ್ರಿಂದ ಅವನು ಮಾತಾಡುವಾಗ ಅವನು ಹೇಳಿದ್ದೆಲ್ಲ ಸತ್ಯ ಅಂತ ಅನಿಸ್ತಿತ್ತು, ಹೆದರಿಕೆನೇ ಬರ್ತಿತ್ತು ಹೊರತು ಅವನನ್ನು ವಿರೋಧಿಸುವಂತಹ ಇದು ಬರ್ತಿರ್ಲಿಲ್ಲ, ಧೈರ್ಯ ಯಾರಿಗೂ ಬರ್ತಿರ್ಲಿಲ್ಲ. ಆ ರೀತಿಯಲ್ಲಿ ಒಂದು ವ್ಯಕ್ತಿ ಇದ್ದ. ಅವನು ಇದೇ ರೀತಿಯಲ್ಲಿ ಆಗ ತಾನೇ ಕಟ್ಟಿರ್ತಕ್ಕಂತಹ ಮನೆಯಲ್ಲಿ ನುಗ್ಗಿಬಿಟ್ಟು ಈ ಥರದ ಕೆಲಸಗಳನ್ನು ಮಾಡಿ ಅವನಿಗೆ ಅವನ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ತಿದ್ದ ಅನ್ನೋದು ಗೊತ್ತಾಯಿತು. ನಂತರದಲ್ಲಿ ಆ ವ್ಯಕ್ತಿಗೆ ಹುಡುಕಾಟ ನಡೆಸಿದ್ರು ಸಹ ಸುಮಾರು ದಿವಸಗಳವರೆಗೆ ಅವನೆಲ್ಲೂ ಕಾಣಿಸ್ಲೂ ಇಲ್ಲ. ನಂತರ ಗೃಹಪ್ರವೇಶ ಆಗಿರ್ತಕ್ಕಂಥ ಮನೆಗಳಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಕೊಂಡಿದ್ರು ಸಹ ಎಲ್ಲಿಯೂ ಅಂತಹ ವ್ಯಕ್ತಿ ಕಂಡು ಬರಲಿಲ್ಲ. ಆದರೆ ನಮ್ಮ ಊರಿನಿಂದ ಹತ್ತಾರು ಕಿಲೋಮೀಟರ್ ದೂರ ಇರ್ತಕ್ಕಂಥ ಇನ್ನೊಂದು ಊರುಗಳಲ್ಲಿ ಈ ಥರ ವಿಚಾರಗಳು ನಡೀತಾ ಇದೆ ಅನ್ನೋದು ನಮಗೆ ಕೇಳಿಬಂತು. ನೆಂಟರಿಷ್ಟರಿಂದ ಹೀಗೀಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, ಇಂತಹದ್ದೊಂದು ಮನುಷ್ಯನ ದೌರ್ಬಲ್ಯವನ್ನು ಅನುಸರಿಸ್ಕೊಂಡ್ಬಿಟ್ಟು ತಮ್ಮ ಬೇಳೆಕಾಳನ್ನು ಬೇಯಿಸ್ಕೊಳ್ಳೋರು ಬಹಳಷ್ಟು ಜನರಿದ್ದಾರೆ ಈ ಪ್ರಪಂಚದಲ್ಲಿ. ನಾನಂತೂ ನನ್ನ ಜೀವನದಲ್ಲಿ ಯಾವ ಯಾವ ಶುಭ ಕಾರ್ಯಗಳು ನಡೀತಾ ಇದ್ದಾವೋ ಅವಾಗೆಲ್ಲವೂ ಸಹ ಇಂತಹ ಒಂದು ದೌರ್ಭಾಗ್ಯದ ವಿಷಯಗಳನ್ನು ಕೇಳ್ಪಟ್ಟಿದ್ದೇನೆ, ನೋಡ್ಪಟ್ಟಿದ್ದೇನೆ. ಅದರಿಂದ ಸ್ನೇಹಿತರೆ, ಈ ಗೃಹ ಪ್ರವೇಶದ ದಿನ ನಡೀತಕ್ಕಂತಹ ಇಂತಹ ಒಂದು ಸ್ಕ್ಯಾಮನ್ನು ತಡಿಲೇಬೇಕಾಗುತ್ತೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಪರಿಚಯದವರಿಗೆ ಎಲ್ಲರಿಗೂ ಸಹ ಫಾರ್ವರ್ಡ್ ಮಾಡಿ. ಈ ರೀತಿಯಲ್ಲಿ ಒಂದು ಘಟನೆ ನಡೆಯಬಹುದು, ಬೇಕಂತ ಈ ಥರದಲ್ಲಿ ಜನರು ನಮ್ಮನ್ನು ಹೆದರಿಸ್ತಾರೆ ಅನ್ನುವಂತಹ Awareness ನಾವೆಲ್ಲರಿಗೂ ತಿಳಿಸೋಣ. ಎಲ್ರಿಗೂ ನಮಸ್ಕಾರ.